SIDLAGHATTA SAMACHARA ನ್ಯೂಸ್ಗೆ ಸ್ವಾಗತ. ನಾನು ಮಂಜುಳಾ ಕೊಂಡರಾಜನಹಳ್ಳಿ, ಕೋಲಾರ. ಗದಗ ಜಿಲ್ಲೆಯಿಂದ ಪರಸ್ಪರ ಕಲಿಕಾ ಅಧ್ಯಯನಕ್ಕೆ ಪ್ರತಿ ತಾಲೂಕಿನಿಂದ ಆಯ್ಕೆ ಮಾಡಿದ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಸ್ಥಾಯಿ ಸಮಿತಿ ಅಧ್ಯಕ್ಷರು, ಸದಸ್ಯರು, ಪಿಡಿಒ, ಕಾರ್ಯದರ್ಶಿ ಸೇರಿದಂತೆ ಸುಮಾರು ಮೂವತ್ತಕ್ಕೂ ಹೆಚ್ಚು ಮಂದಿ ಶಿಡ್ಲಘಟ್ಟ ತಾಲೂಕಿನ ಮಳಮಾಚನಹಳ್ಳಿ ಗ್ರಾಮ ಪಂಚಾಯಿತಿಗೆ ಭೇಟಿ ನೀಡಿದ್ದು, ಮೊದಲಿಗೆ ಮಳಮಾಚನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಚಿಕ್ಕದಾಸರಹಳ್ಳಿಯ ಪುರಾಣ ಪ್ರಸಿದ್ಧ ಬ್ಯಾಟರಾಯಸ್ವಾಮಿ ದೇವಾಲಯ, ಕಲ್ಯಾಣಿ, ಕೂಸಿನ ಮನೆಯನ್ನ ವೀಕ್ಷಣೆ ಮಾಡಿದ್ರು. ನಂತರ ಮಳಮಾಚನಹಳ್ಳಿ ಗ್ರಾಮದ ಮಾದರಿ ಅಂಗನವಾಡಿ ಕೇಂದ್ರ, ಸಂಜೀವಿನಿ ಭವನ, ಗ್ರಾಮ ಪಂಚಾಯಿತಿ ಗ್ರಂಥಾಲಯ, ಗ್ರಾಮ ಪಂಚಾಯಿತಿ ಕಟ್ಟಡವನ್ನ ವೀಕ್ಷಣೆ ಮಾಡಿ ಉತ್ತಮ ಪ್ರಶಂಸೆಯನ್ನ ವ್ಯಕ್ತಪಡಿಸಿದ್ರು. ಗ್ರಾಮ ಪಂಚಾಯಿತಿ ಪಿಡಿಒ ಶೈಲಾರವರು ಮಾರ್ಗದರ್ಶಕರಾಗಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ನಡೆದಿರುವಂತಹ ಅಭಿವೃದ್ಧಿ ಕೆಲಸಗಳ ಬಗ್ಗೆ ಪೂರ್ಣ ಮಾಹಿತಿಯನ್ನ, ಆದಾಯ ಮೂಲಗಳ ಬಗ್ಗೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಸದಸ್ಯರು, ಗ್ರಾಮಸ್ಥರು ಉತ್ತಮ ಹೊಂದಾಣಿಕೆ ಬಗ್ಗೆ ಸಾಕಷ್ಟು ಮಾಹಿತಿಯನ್ನ ನೀಡಿದ್ರು.
ಮೇಂಟೈನ್ ಮಾಡೋಕ್ಕಾಗಲ್ಲ ಅಂತದ್ದು ನಮಗೆ ಕೊಡ್ತಾರೆ, ಟೈರ್ ಕೊಡ್ತಾರೆ.
ಎಸ್, ಹೌದು.
ಅದರಿಂದ ನಮ್ಗೆ ಏನು ಪ್ರಾಫಿಟ್ ಇದೆ? ಹಳೆ ಬಟ್ಟೆಗಳು ಕೊಡ್ತಾರೆ, ಹಳೆ ಚಪ್ಪಲಿ ಕೊಡ್ತಾರೆ, ಟೀ ಕಪ್ಸ್ ಬರ್ತವೆ. ಅಂಥದ್ರಿಂದ ನಮ್ಮ ಪಂಚಾಯತಿಗಾಗಲಿ ಅಥವಾ ಇವ್ರಿಗಾಗಲಿ ಏನು ಪ್ರಾಫಿಟ್ ಇಲ್ಲ.
ಆಗಲ್ಲ ಎಸ್.
ಅದೇ ಹಳ್ಳಿ ಆದಾಗ ನೀವು ಬೆಂಗಳೂರು ಅರ್ಬನ್ ಡಿಸ್ಟಿಕ್ಗೆ ಹೋದಾಗ ಅಂಥ ಕಡೆ ಅವ್ರಿಗೆಲ್ಲೂ ಬೇರೆ ಕಡೆ ಅದನ್ನ ಮೇಂಟೈನ್ ಮಾಡೋಕ್ಕಾಗಲ್ಲ, ಕೊಡ್ತಾರೆ ಘಟಕಕ್ಕೇನೆ. ಸ್ವಲ್ಪ ನಾವು ಎಕ್ಸ್ಪೆಕ್ಟ್ ಮಾಡ್ಬೋದು ಇನ್ಕಮ್, ಇಲ್ಲೆಲ್ಲ ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ. ಈಗ ನಮ್ಮ ಗ್ರಾಮ ಪಂಚಾಯತಿಗಳಿಗೆ ಏನಂದ್ರೆ ಮೂರು ವರ್ಷದಿಂದ ಈಚೆಗೆ ಆರೋಗ್ಯ ಕರ ಅಂತ ಏನು ನಾವು ಕಲೆಕ್ಟ್ ಮಾಡ್ತೀವಿ, ಅದನ್ನ ಗ್ರಾಮ ಪಂಚಾಯತಿಲೇನೆ ಆಕ್ಷನ್ ಪ್ಲಾನ್ ಮಾಡಿಕೊಂಡು ಅಂಗನವಾಡಿಗಳಲ್ಲಿ ಮೂಲಭೂತ ಸೌಕರ್ಯಗಳನ್ನ ಕಲ್ಪಿಸಬಹುದು ಅಂತೇಳಿ ಸರ್ಕಾರ ಆದೇಶ ಮಾಡಿದೆ. ಅದ್ರ ಪ್ರಕಾರ ನಾವು ಈಗ ಹೋದ ವರ್ಷ ಆಕ್ಷನ್ ಪ್ಲಾನ್ ಮಾಡಿದ್ರಲ್ಲಿ ಇವ್ರಿಗೆ ಬೀರು ಮತ್ತೆ ಟೇಬಲ್ ಅಲ್ವೇ ನಮ್ಮ ಕೊಡ್ಸಿದ್ದು, ಟೇಬಲು ಚೇರು ಕೊಡ್ಸಿದೀವಿ.
ಹ್ಞೂ ಸರ್, ಹ್ಞೂ ಮೇಡಮ್.
ಇಲ್ಲೇನ್ ಮಕ್ಕಳು ಕುತ್ಕೊಳ್ಳೋಕೆ ಇಲ್ಲಿ ಏನ್ ನೋಡ್ತಾ ಇದೀವಿ ನಾವು ಟೇಬಲ್ ಚೇರ್ಸು, ಇದನ್ನ ದಾನಿಗಳು ಅಂದ್ರೆ ಮಾಜಿ ಗ್ರಾಮ ಪಂಚಾಯತಿ ಸದಸ್ಯರು ಮುಖಂಡರಿರ್ತಾರೆ, ಅವ್ರಿಗೆ ನಾವು ಅಪ್ರೋಚ್ ಮಾಡಿ ಅವ್ರ ಕಡೆಯಿಂದ ಇದನ್ನ ಕೊಡ್ಸಿರುವಂತದ್ದು. ಪ್ರತಿ ಅಂಗನವಾಡಿಗಳಿಗೂ ಸಹ ಕೊಡ್ಸಿದ್ದಾರೆ ಕೊಡ್ಸಿದ್ದಾರೆ
ಎಂಟು ಅಂಗನವಾಡಿಗೆ ಕೊಡಿಸಿದ್ದೀರಿ ಮೇಡಮ್.
ಹ್ಞೂ ಸರ್, ಕೊಡ್ಸಿದ್ದೀವಿ.
ಹ್ಮ್ ಕೊಡ್ಸಿದ್ದಾರೆ.
ಎಷ್ಟು ಕಲೆಕ್ಷನ್ ಆಯ್ತು ಮೇಡಮ್ ಇದು ಆರೋಗ್ಯಕರ ತಮ್ಮ ಗ್ರಾಮ ಪಂಚಾಯತಿಯಲ್ಲಿ?
ನಮ್ಮ ಗ್ರಾಮ ಪಂಚಾಯತಿಲಿ ಒಂದ್ ವರ್ಷಕ್ಕೆ ಒಂದ್ ಲಕ್ಷ ಹತ್ತು ಸಾವಿರದ ಒಳಗಡೆ ಕಲೆಕ್ಟ್ ಆಗುತ್ತೆ. ಅದಕ್ಕೂ ಟೋಟಲ್ ಎಂಟು ಗ್ರಾಮ ಪಂಚಾಯತಿಗೂ ಆಕ್ಷನ್ ಪ್ಲಾನ್ ಮಾಡ್ತೀವಿ. ಅಪ್ರಾಕ್ಸ್ ಒಂದು ಎಂಟರಿಂದ ಹತ್ತು ಸಾವಿರ ಒಂದೊಂದು ಗ್ರಾಮ ಪಂಚಾಯತಿಗೆ ಬರುತ್ತೆ. ಲಾಸ್ಟ್ ಟೈಮ್ ಬೀರು ಕೊಡ್ಸಿದ್ವಿ, ಈ ವರ್ಷ ಮತ್ತೆ ಮಕ್ಕಳಿಗೆ ಏನೋ ಬೇಕು ಅಂತ ಕೇಳಿದಾರೆ, ರ್ಯಾಕ್ಸ್ ಎಲ್ಲ ಬೇಕು ಅಂತ ಕೇಳಿದ್ರೆ ಪ್ಲಾನ್ ಅಪ್ರೂವಲ್ ಕಳಿಸಿದೀವಿ, ಮಾಡ್ಕೊಡ್ತೀವಿ.
ರ್ಯಾಕ್ಸ್ ಕೇಳಿದ್ದೀವಿ ಸರ್, ರ್ಯಾಕ್ಸ್.
ಸ್ವಚ್ಛ ಸಂಕೀರ್ಣ ಘಟಕ ಯೋಜನೆ ಏಳು ಗ್ರಾಮ ಪಂಚಾಯತಿ ಬರುತ್ತೆ ಇಲ್ಲಿ.
ಹಾಂ.
ಹಂಗಾಗಿ ಏಳು ಗ್ರಾಮ ಪಂಚಾಯತಿ ಗ್ರಾಮ ಟ್ರಾನ್ಸ್ಫರ್ ಮಾಡ್ತೀವಿ.
ಕ್ಲಸ್ಟರ್. ಅಂದರೆ ಟ್ಯಾಕ್ಸ್ ಕಲೆಕ್ಷನ್ ಮಾಡ್ತಾರೆ ಸೇವಾದಾರ ಅಂತಂದೇಳಿ.
ಅದೇ ಮಾಡಬೇಕು ಅಂತ, ಬಟ್ ಇನ್ನೂ ಸದ್ಯಕ್ಕೆ ಇಂಪೋಸ್ ಮಾಡಿಲ್ಲ ನಾವು, ಯಾಕೆಂದ್ರೆ ಅದು ಅಭ್ಯಾಸ ಆಗ್ಲಿ ಅಂತ.
ಅದೇ ಸ್ವಚ್ಛತೆ ಏನು ಏನು ಆಗ್ತಾ ಇಲ್ಲ. ಎಸ್, ಹಾಂ.
ಕಸನೇ ಕೊಡಲ್ಲ ಅಂತಂತ ಮತ್ತೆ ಸ್ಟಾರ್ಟ್ ಮಾಡ್ಬಿಡ್ತಾರೆ ಅಂತೇಳಿ.
ಅಂದರೆ ಈಗ ಸದ್ಯಕ್ಕೆ ಟ್ಯಾಕ್ಸ್ ಕಲೆಕ್ಷನ್ಗೆ ದುಡ್ಡು ಕೊಡ್ತಾ ಇದ್ದಾರೆ.
ಮತ್ತು ಫಿಫ್ಟೀನ್ ಫೈನಾನ್ಸಲ್ಲೂ ಘಟಕ ನಿರ್ವಹಣೆಗೆ ಅಂತೇಳಿ ರಿಸರ್ವ್ ಮಾಡ್ಕೊಂತೀವಿ.
ಸರಿ.
ಸ್ಕೀಮ್ ಇದೆ.
ಹಾಂ, ಎರಡು ವರ್ಷದಿಂದ.
ಅಂದರೆ ಎಲ್ಲಿ ಇದಾಗ್ತಾ ಇಲ್ಲ ಮೇಡಮ್, ಯಶಸ್ಸು ಆಗ್ತಾ ಇಲ್ಲ ಅದು. ಏನು ಎಸ್ ಡಬ್ಲ್ಯೂ ಎಮ್ ತನಕ ಇವ್ರಿಗೆ ಹ್ಯಾಂಡ್ ಓವರ್ ಕೊಟ್ಟರೆ ಇವ್ರು ಹೇಗೆ ಸಹ ಆಗ್ತಾ ಇಲ್ಲ ಅದು.
ಹೌದು ಹೌದು
ಒಂದು ಮೇಂಟೆನೆನ್ಸ್ ಹಾಂ ಮಾಡ್ತಾರೆ.
ಹೌದು, ಇಲ್ಲ, ನಮ್ಮಲ್ಲಿ ಪರವಾಗಿಲ್ಲ, ಇರೋದ್ರಲ್ಲಿ ಮೇಂಟೈನ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ.
ಈ ಕ್ಲಸ್ಟರ್ ಮಟ್ಟದಲ್ಲಿದೆ ಏನು ಮೇಡಮ್ ನಿಮ್ಮದು?
ಕ್ಲಸ್ಟರ್, ಹೌದು. ಟೆನ್ ಗ್ರಾಮ ಪಂಚಾಯತ್ ಅಂದರೆ
ನಾವು ಇಂಡಿವಿಜುವಲ್ ಆಗಿ ಮಾಡ್ತಿದ್ದೇವೆ ಸರ್. ಈ ಒಲೆ ಆರು ತಿಂಗಳಾಯ್ತು ನಮ್ಮದು.
ಸರ್, ಮಾಡ್ತಾ ಇದ್ದಾರೆ, ಬಟ್ ಅದು ಸರಿಯಾಗಿ ಏನಂತಂದ್ರೆ ಅದಕ್ಕೆ ಮೇಂಟೆನೆನ್ಸಿಗೆ ದುಡ್ಡು ಬರ್ತದೆ, ದುಡ್ಡಿನ ಸಮಸ್ಯೆ.
ನಮ್ಮಲ್ಲಿ ಯುಟಿಲೈಸ್ ಆಗ್ತದೆ. ದುಡ್ಡು ಅಂದರೆ ಈಗ ಫಿಫ್ಟೀನ್ ಫೈನಾನ್ಸ್ ಏನಂದ್ರೆ ಅದೇ ಮೂರು ತಿಂಗಳ ಮಟ್ಟ ಪ್ರೊವಿಷನ್ ಇದೆ.
ಅದು ಕಲೆಕ್ಷನ್ ಆಗ್ತಂದ್ರೆ
ನೆಕ್ಸ್ಟ್ ನಾವು ವರ್ಕ್ ಅಂತ ಏನೋ ಮಾಡ್ಬೇಕು ಅಂತ ನೀವೇ ಸ್ವಚ್ಛ ಮಾಡ್ತಾರೆ.
ಅಷ್ಟೇ, ಏನು ಮಾಡೋಕ್ಕಾಗಲ್ಲ ಈಗ.
ಮೂರು ತಿಂಗಳು ಅವ್ರು ಸಸ್ಟೈನಬಿಲಿಟಿ ಆಗೋ ತನಕ ನಾವು ರನ್ ಮಾಡೋದು.
ಹೌದು, ಅವ್ರ ಸಸ್ಟೈನಬಿಲಿಟಿ ಆಗಲ್ಲ ಬನ್ನಿ.
ಅದಾದ ನಂತರ ಅವ್ರು ಟ್ಯಾಕ್ಸ್ ಆಗಲ್ಲ ಮೇಡಮ್.
ಗದಗ ಜಿಲ್ಲೆಯಿಂದ ಅಧ್ಯಯನಕ್ಕೆ ಬಂದಂತವರು ತಮ್ಮ ಭಾಗದಲ್ಲಿ ಸಾಕಷ್ಟು ನೀರಿನ ಮೂಲಗಳು ಇದ್ರೂ ರೈತಾಪಿ ವರ್ಗದಲ್ಲಿ ಶಿಡ್ಲಘಟ್ಟ ಭಾಗದಷ್ಟು ಅಭಿವೃದ್ಧಿ ಕಾಣದೇ ಇರುವುದಕ್ಕೆ ಬೇಸರ ವ್ಯಕ್ತಪಡಿಸಿ, ಶಿಡ್ಲಘಟ್ಟ ಭಾಗದಲ್ಲಿ ಕೊಳವೆ ಬಾವಿಗೆ ಸಾವಿರದ ಇನ್ನೂರು ಅಡಿಯಿಂದ ಸಾವಿರದ ಐದುನೂರು ಅಡಿ ಕೊರೆಸಿ ಅಲ್ಲಿ ಸಿಗುವಂತಹ ಕಡಿಮೆ ನೀರಿನಲ್ಲೂ ಹನಿ ನೀರಾವರಿ, ತುಂತುರು ನೀರಾವರಿಯನ್ನ ಬಳಸಿ ಸಾಕಷ್ಟು ಹಿಪ್ಪು ನೇರಳೆ ತರಕಾರಿ ಬೆಳೆಯುತ್ತಿರುವುದಕ್ಕೆ ಖುಷಿ ಪಟ್ರು. ನರೇಗಾ ಯೋಜನೆಯನ್ನ ಬಳಸಿ ಸಾಕಷ್ಟು ಅಭಿವೃದ್ಧಿ ಕಾರ್ಯಗಳನ್ನ ಮಾಡಿರುವುದಕ್ಕೆ ಸಂತಸ ವ್ಯಕ್ತಪಡಿಸಿದ್ರು.
ವೇದಿಕೆಯ ಮೇಲೆ ಹೆಸರಿರುವ ಗ್ರಾಮ ಪಂಚಾಯತ್ ಅಧ್ಯಕ್ಷರೇ, ಉಪಾಧ್ಯಕ್ಷರೇ, ಸರ್ವ ಸದಸ್ಯರೇ ಹಾಗೂ ಪಿ ಡಿ ಒ ಹಾಗೂ ನಮ್ಮ ಎಲ್ಲ ಸರ್ವ ನೌಕರರೇ ಹಾಗೂ ನಮ್ಮ ಜಿಲ್ಲೆಯಿಂದ ಆಗಮಿಸಿರುವ ಎಲ್ಲ ನಮ್ಮ ಗ್ರಾಮ ಪಂಚಾಯತ್ ಅಧ್ಯಕ್ಷೆ, ಉಪಾಧ್ಯಕ್ಷೆ, ಪಿ ಡಿ ಒ ಹಾಗೂ ಸಿಬ್ಬಂದಿ ವರ್ಗವೇ, ಈಗ ನಾವು ಕಲಿಕಾ ಕ್ಷೇತ್ರಕ್ಕೆ ಬಂದ್ವಿ. ಬಟ್ ಅಲ್ಲಿಗೆ ಇಲ್ಲಿಗೆ ಕಂಪೇರ್ ಮಾಡಿದರೆ ಸ್ವಲ್ಪ ಭಾಳ ಅದರ ತೊಂದರೆ ಐತೆ. ನಾವು ಕೆಲಸ ಮಾಡ್ತೀವಿ, ಅವ್ರಿಗೆ ಕೆಲಸ ಮಾಡ್ತಾರೆ. ಬಟ್ ಕೆಲಸ ನಾವು ಮಾಡ್ತೀವಿ ಅಂತಂದ್ರೆ ಸುಮ್ಮನೆ ಮಾಡಿ ಮಾಡಿ ಮಾಡ್ತೀವಿ, ಬಟ್ ಪ್ಲ್ಯಾನ್ ಇದ್ದ ಸರಿಯಾಗಿ ಮಾಡಲ್ಲ ನಾವು. ಅದು ನಮ್ಗೆ ಬೇಜಾರಾಯಿತು. ಬಟ್ ಇನ್ನು ಮುಂದೆ ಆದರೂ ನಾವು ಕೂಡ ಮಾಡ್ಕೊಂಡು ಪ್ಲ್ಯಾನ್ ಮಾಡೇ ಮಾಡ್ಬೇಕಂತಂದೇಳಿ ಅಂತ ಅನಿಸ್ತದೆ. ಮತ್ತು ಇಲ್ಲೇ ಕೂಡ ನೀವು ಒಂದೊಂದು ಹನಿ ಹನಿ ನೀರು ಸತಿಗೆ ತಾವು ಪರದಾಡ್ತೀರಿ. ಅಲ್ಲಿ ನಮ್ಮಲ್ಲಿ ನೀರು ಹಾಗೆ ದಬ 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 ಹರಿಸ್ತೀವಿ, ಸ್ವಚ್ಛತೆ ನೀರು ಕೂಡ ನಾವು ಹರಿಸ್ತೀವಿ. ಬಟ್ ಇಲ್ಲಿ ಗಟ್ರ ನೀರು ಸತಿಗೆ ನೀವು ಎಷ್ಟು ಯುಟಿಲೈಸ್ ಮಾಡ್ತೀರಿ ಅಂತಂದರೆ, ಅಲ್ಲೊಂದು ಹಿಪ್ಪು ನೀರಲ್ಲಿ ನೋಡ್ಕೊಂಡ್ ಬಂದ್ವಿ. ಅಲ್ಲಿ ನೀರು ಹರಿಸ್ಬೇಕಾದ್ರೆ ಗಟ್ರ ನೀರು ತೊಗೊಂಡು ಅವರು ಬಳಸ್ತಾ ಇದ್ರು. ಅಲ್ಲೇ ಗೊತ್ತಾಯಿತು ಇಲ್ಲಿ ಈ ಭಾಗದಲ್ಲಿ ಇರುವ ಕೋಲಾರ ಮತ್ತು ಚಿಕ್ಕಬಳ್ಳಾಪುರದಲ್ಲಿ ಇರುವ ನೀರಿನ ಕ್ಷಾಮತೆ ಮತ್ತು ಅದನ್ನು ಹನಿ ನೀರು ಕೂಡ ಯಾವ ರೀತಿ ಯುಟಿಲೈಸ್ ಮಾಡ್ತಾ ಇದ್ರು ಅನ್ನೋದ್ರ ಬಗ್ಗೆ ನಾವು ಇಲ್ಲಿ ಬಂದು ಮನಗಂಡೆ. ಈ ರೀತಿ ಕೂಡ ಎಲ್ಲೆಲ್ಲೂ ಇಡೀ ಭಾರತದಲ್ಲಿ, ವಿಶ್ವದಲ್ಲೂ ಕೂಡ ಒಂದು ನೀರಿನ ಒಂದು ಅವೇರ್ನೆಸ್ ಬರಲಿ ಅನ್ನೋದ್ರ ಬಗ್ಗೆ ನಾನು ಆಶಿಸುತ್ತಾ ಈಗ.
ಮಳಮಾಚನಹಳ್ಳಿ ಗ್ರಾಮದ ಜೆಡಿಎಸ್ ಯುವ ಮುಖಂಡ ಎಂಜಿ ನವೀನ್ ಕುಮಾರ್ ಅವರು ಮಾತನಾಡಿ, ಹಳ್ಳಿಗಳನ್ನ ಉತ್ತಮ ಮಟ್ಟದಲ್ಲಿ ಕೊಂಡೊಯ್ದಾಗ ಮಾತ್ರ ದೇಶ ಅಭಿವೃದ್ಧಿ ಹೊಂದಲು ಸಾಧ್ಯ. ಹಳ್ಳಿಗಳಲ್ಲಿ ಬಹಳ ಕಷ್ಟಪಡುವ ಜನ ಇದ್ದು, ಗ್ರಾಮ ಪಂಚಾಯಿತಿ ಅಧಿಕಾರಿಗಳು, ಅಧ್ಯಕ್ಷರು, ಸದಸ್ಯರು ಒಟ್ಟಾಗಿ ರಾಜಕೀಯ ಬಿಟ್ಟು ಒಟ್ಟಾಗಿ ಕೆಲಸಗಳನ್ನ ಮಾಡಿದಾಗ ಅಭಿವೃದ್ಧಿ ಕಾಣಲು ಸಾಧ್ಯ ಎಂದು ತಿಳಿಸಿ, ಬರಪೀಡಿತ ಕೋಲಾರ, ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಅತಿ ಹೆಚ್ಚಿನ ತರಕಾರಿ, ರೇಷ್ಮೆ, ಹಾಲು ಬೆಳೆದು ಇಡೀ ರಾಜ್ಯಕ್ಕೆ ಮಾದರಿಯಾಗಿದ್ದೇವೆ ಎಂದು ತಿಳಿಸಿದರು.
ಸಂಜೆಯ ಶುಭಾಶಯಗಳನ್ನು ತಿಳಿಸ್ತಾ, ಗದಗ ಜಿಲ್ಲೆಯ ಏಳು ತಾಲೂಕುಗಳಿಂದ ಬಂದಂತಹ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರುಗಳು, ಅಲ್ಲಿನ ಪಿ ಡಿ ಒಗಳು, ಕಾರ್ಯದರ್ಶಿಗಳಿಗೆ ಈ ಒಂದು ನಮ್ಮ ಗ್ರಾಮ ಪಂಚಾಯಿತಿಗೆ ತಮ್ಮೆಲ್ಲರಿಗೂ ಮೊದಲಿಗೆ ಸ್ವಾಗತವನ್ನು ಕೋರ್ತಾ, ಏನು ಇವತ್ತು ಸ್ವಾಭಿಮಾನಿಗಳ ನಾಡು, ದೇಶಪ್ರೇಮಿಗಳ ನಾಡು, ಭಾಷಾ ಪ್ರೇಮಿಗಳ ನಾಡಾದಂತಹ ಗದಗ ಜಿಲ್ಲೆಯಿಂದ ಏನು ಇವತ್ತು ಈ ಒಂದು ಚಿಕ್ಕಬಳ್ಳಾಪುರ ಜಿಲ್ಲೆಯ ಶಿಡ್ಲಘಟ್ಟ ತಾಲೂಕಿಗೆ ನೀವು ಆಗಮಿಸಿದ್ದೀರಾ. ನಿಮ್ಮೆಲ್ಲರೂ ಏನು ಅಲ್ಲಿನ ಗ್ರಾಮ ಪಂಚಾಯತಿಗಳಲ್ಲಿ ಆಗಿರ್ತಕ್ಕಂಥ ಕಾಮಗಾರಿಗಳು, ಇಲ್ಲಿ ಆಗಿರ್ತಕ್ಕಂಥ ಅಭಿವೃದ್ಧಿ ಕಾರ್ಯಗಳು, ಇದೆಲ್ಲ ಹೋಲಿಕೆ ಮಾಡಿಕೊಂಡು ತಾವೇನು ಅಭಿವೃದ್ಧಿಯ ಪಥದಲ್ಲಿ ತಮ್ಮ ಜಿಲ್ಲೆಯನ್ನು ಇಲ್ಲಿನ ಕೆಲವು ನೀವು ಅದನ್ನು ಅಳವಡಿಸ್ಕೊಂಡು ಅಲ್ಲಿಂದ ನಮಗೆ ತಿಳಿಸ್ತಕ್ಕಂಥ ಒಂದು ಈ ಒಂದು ಕಾರ್ಯಕ್ರಮಕ್ಕೆ ತಾವು ಆಗಮಿಸಿದ್ದೀರಾ. ಹಲವಾರು ಅಭಿವೃದ್ಧಿ ಕಾರ್ಯಗಳು ಅಲ್ಲಿಯೂ ನಡೆದಿದೆ, ಇಲ್ಲಿಯೂ ನಡೆದಿದೆ. ನಿಮ್ಮ ಅಭಿವೃದ್ಧಿ ಕಾರ್ಯಗಳು ಯಾವ ರೀತಿ ಮಾಡಿದ್ದೀರಾ ಅದನ್ನು ನಮಗೆ ತಿಳಿಸ್ಕೊಟ್ಟು, ನಮ್ಮಲ್ಲಿ ಏನೀಗ ಅಭಿವೃದ್ಧಿ ಕಾರ್ಯಗಳು ನಾವು ಕೈಗೊಂಡಿದ್ದೇವೆ ಅದನ್ನು ನೀವು ತಿಳ್ಕೊಂಡು, ನಮ್ಮೆಲ್ಲರ ಉದ್ದೇಶ ಒಂದೇ, ಹಳ್ಳಿಗಳನ್ನು ನಾವು ಉತ್ತಮ ಮಟ್ಟದಲ್ಲಿ ಕೊಂಡೊಯ್ದಾಗ ಮಾತ್ರ ಈ ಒಂದು ದೇಶ ಅಭಿವೃದ್ಧಿ ಪಥದಲ್ಲಿ ಸಾಗ್ತಕ್ಕಂಥ ಒಂದು ಉದ್ದೇಶ ಇರೋದ್ರಿಂದ ನಾವೆಲ್ಲರೂ ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ಬಹಳ ಉತ್ತಮವಾಗಿ ಕಾರ್ಯನಿರ್ವಹಿಸಿದಾಗ ಮಾತ್ರ ಈ ಒಂದು ದೇಶವನ್ನು ಬಹಳ ಉತ್ತಮವಾಗಿ ಕಟ್ಟಲಿಕ್ಕೆ ಸಾಧ್ಯ ಆಗ್ತದೆ. ಯಾಕಂದರೆ ಈ ಮಾತು ಹೇಳ್ತಾ ಇದ್ದೀನಿ ಅಂದರೆ, ಇವತ್ತು ಗ್ರಾಮ ಮಟ್ಟದಲ್ಲಿ ಕಷ್ಟಪಡ್ತಕ್ಕಂಥ ಜನ, ಬಡತನ ಇರ್ತಕ್ಕಂಥ ಜನ ಇರ್ತಕ್ಕಂಥದ್ದು ಗ್ರಾಮ ಮಟ್ಟದಲ್ಲಿ. ಆದ್ದರಿಂದ ಏನು ಗ್ರಾಮ ಪಂಚಾಯತಿ ಸದಸ್ಯರುಗಳು, ಮೊದಲಿಗೆ ನಾನು ಹೇಳೋದು ಗ್ರಾಮ ಪಂಚಾಯತಿ ಸದಸ್ಯರುಗಳಿಗೆ, ಅಧ್ಯಕ್ಷರುಗಳಿಗೆ, ಈ ಒಂದು ನಮ್ಮ ಮಳಮಾಚನಹಳ್ಳಿ ಗ್ರಾಮ ಪಂಚಾಯತಿ ಇವತ್ತು ಇಷ್ಟೊಂದು ಅಭಿವೃದ್ಧಿ ಕಂಡಿದೆ ಅಂತಕ್ಕಂಥದ್ದಕ್ಕೆ ನಾವು ನಾವು ಏನು ಇವತ್ತು ಹೇಳ್ತಾ ಇದ್ದೀವಿ ಅಂದರೆ, ಇದಕ್ಕೆ ಬಹುಮುಖ್ಯ ಕಾರಣ ಇಲ್ಲಿ ಕೆಲಸ ಮಾಡಿದಂಥ ಅಧಿಕಾರಿಗಳು ಅಷ್ಟು ಉತ್ತಮವಾಗಿ ಕೆಲಸ ಮಾಡಿದ್ರು. ಇಲ್ಲಿ ಏನು ಅಧಿಕಾರನ ಅನುಭವಿಸ್ತಕ್ಕಂಥ ಸದಸ್ಯರು ಅಷ್ಟು ಉತ್ತಮವಾಗಿ, ನಾನು ಯಾಕೆ ಹೇಳ್ತೀನಿ ಅಂದರೆ, ಗ್ರಾಮ ಪಂಚಾಯತಿ ಮಟ್ಟ ಅಂತ ಬಂದಾಗ ಕೆಲವು ರಾಜಕೀಯಗಳು ಬಂದ್ಬಿಡ್ತವೆ. ಆ ರಾಜಕೀಯಗಳನ್ನ ಹೊರತುಪಡಿಸಿ ಅಧಿಕಾರಿಗಳ ಮೇಲೆ ಒತ್ತಡ ತರದೆ ಅವ್ರ ಪಾಡಿಗೆ ಅವ್ರನ್ನ ಕೆಲಸ ಮಾಡೋಕ್ಕೆ ಬಿಟ್ಟಿದ್ದೆ ಆದಲ್ಲಿ ಒಂದು ಪಂಚಾಯತಿ ಬಹಳ ಅಭಿವೃದ್ಧಿ ಪಥದಲ್ಲಿ ಸಾಗಲಿಕ್ಕೆ ಕಾರಣ ಆಗ್ತದೆ ಅಂತ ಎಲ್ಲ ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರುಗಳು ಇವತ್ತೇನು ತುಂಬ ಜನ ನಾವು ಯುವಕರು ನೋಡ್ತಾ ಇದ್ದೇವೆ ಇಲ್ಲಿ. ಎಲ್ಲ ಗ್ರಾಮ ಪಂಚಾಯತಿ ಸದಸ್ಯರು ಇನ್ನೇ ನಿಮ್ಮ ಟರ್ಮ್ ಮುಗೀತಾ ಬಂದಿದೆ, ಮುಂದೆ ಸಹ ನೀವೆಲ್ಲ ಆಯ್ಕೆ ಆಗಲಿ, ನಿಮ್ಮ ಗ್ರಾಮಗಳು ಬಹಳ ಉತ್ತಮ ಮಟ್ಟಕ್ಕೆ ಹೋಗಲಿ. ಏನು ಗ್ರಾಮಗಳಲ್ಲಿ ಏನು ನೀವು ಅಭಿವೃದ್ಧಿ ಮಾಡ್ತೀರಾ, ನಿಮ್ಮನ್ನು ಜನ ನಮ್ಮನ್ನು ನಿಮ್ಮನ್ನು ನಮ್ಮನ್ನೆಲ್ಲ ಸೇರಿ ಜನ ಯಾಕೆ ಆಯ್ಕೆ ಮಾಡ್ತಾರೆ ಅಂದರೆ, ಏನೋ ನಮ್ಮವನು ನಮ್ಗೇನೋ ಒಂದು ಒಳ್ಳೆ ಕೆಲಸ ಮಾಡಿಕೊಡ್ತಾನೆ, ಏನೋ ಒಂದು ಕೆ ಕಷ್ಟಕ್ಕೆ ಅಂತ ಹೋದಾಗ ನಮ್ಮ ಕಷ್ಟ ಸುಖಕ್ಕೆ ಸ್ಪಂದಿಸ್ತಾನೆ ಅಂತಕ್ಕಂಥ ಉದ್ದೇಶ ಇವತ್ತು ಇಟ್ಕೊಂಡು ಏನು ಜನ ಇವತ್ತು ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ನಮ್ಮನ್ನ ಆಯ್ಕೆ ಮಾಡ್ತಾರೆ. ಯಾವುದೇ ರೀತಿಯಲ್ಲಿ ಚುನಾವಣಾ ಸಂದರ್ಭದಲ್ಲಿ ಬಿಟ್ಟು ಚುನಾವಣಾ ಸಂದರ್ಭದಲ್ಲಿ ಬಿಟ್ಟು ಯಾವುದೇ ರೀತಿಯಲ್ಲಿ ರಾಜಕಾರಣ ಮಾಡದೆ ಗ್ರಾಮ ಪಂಚಾಯತಿಲಿ ಅಧಿಕಾರಿಗಳಿಗೆ ನಾವು ಏನು ಅವ್ರಿಗೆ ಸಪೋರ್ಟ್ ಮಾಡಿದ್ದೆ ಅದಲ್ಲಿ ಗ್ರಾಮ ಪಂಚಾಯತಿ ಭಾಳ ಉತ್ತಮ ಮಟ್ಟಕ್ಕೆ ನಾವು ಕೊಂಡೊಯ್ಲಿಕ್ಕೆ ಸಾಧ್ಯ ಆಗ್ತದೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ನಮ್ಮ ಕೋಲಾರ ಚಿಕ್ಕಬಳ್ಳಾಪುರ ಜಿಲ್ಲೆಯ ಬಗ್ಗೆ ಇವತ್ತು ಕೋಲಾರ ಚಿಕ್ಕಬಳ್ಳಾಪುರ ಜಿಲ್ಲೆ ಬಹಳ ಬರದ ನಾಡು, ನೀರಿಗೆ ಬಹಳ ಕಷ್ಟಪಡ್ತಕ್ಕಂಥ ಜಿಲ್ಲೆ. ಆದರೆ ಇಡೀ ರಾಜ್ಯಕ್ಕೆ ಹಾಲು, ರೇಷ್ಮೆ, ತರಕಾರಿಗಳನ್ನ ಸರಬರಾಜು ಮಾಡ್ತಕ್ಕಂಥ ಯಾವುದಾದ್ರೂ ಜಿಲ್ಲೆಗಳಿದ್ದರೆ ಅದು ಕೋಲಾರ ಚಿಕ್ಕಬಳ್ಳಾಪುರ ಜಿಲ್ಲೆ. ಯಾಕೆ ಈ ಮಾತನ್ನು ನಾನು ಹೇಳ್ತೀನಿ ಅಂದರೆ, ಇಲ್ಲಿನ ನಾವು ರೈತ ರೈತ ವರ್ಗ ಏನಿದೆ ಇಲ್ಲಿ ಸಾವಿರದ ನಾನ್ನೂರು, ಸಾವಿರದ ಐನೂರು, ಸಾವಿರದ ಎಂಟುನೂರು ಅಡಿ ಬೋರ್ವೆಲ್ಗಳನ್ನ ಕೊರೆಸಿ ಬರ್ತಕ್ಕಂಥ ಒಂದು ಇಂಚು, ಒಂದೂವರೆ ಇಂಚು, ಎರಡು ಇಂಚು ನೀರನ್ನು ಹನಿ ನೀರಾವರಿ, ತುಂತುರು ನೀರಾವರಿ ಯೋಜನೆಗಳನ್ನ ಅಳವಡಿಸ್ಕೊಂಡು, ನರೇಗಾಗಳನ್ನ ತೋಟಗಳಲ್ಲಿ ಅಳವಡಿಸ್ಕೊಂಡು, ರೇಷ್ಮೆ ಹಿಪ್ಪುನೇರಳೆ ನಾಟಿಗೂ ನರೇಗಾನ ಅಳವಡಿಸ್ಕೊಂಡು, ಗೋಡಂಬಿಗೂ ನರೇಗಾನ ಅಳವಡಿಸ್ಕೊಂಡು, ಈ ರೀತಿ ನರೇಗಾ ಕಾಮಗಾರಿಗಳನ್ನ ನಾವು ಅತಿ ಹೆಚ್ಚಾಗಿ ಬಳಸ್ಕೊಂಡು ಈ ಒಂದು ಭಾಗದ ರೈತರು ತರಕಾರಿ ಬೆಳೆಗಳಿಗೂ ಸಹ ಕೆಲವು ಯೋಜನೆಗಳನ್ನ ನಾವು ಅಳವಡಿಸ್ಕೊಂಡು ಇವತ್ತು ಏನು ಈ ಒಂದು ಕೋಲಾರ ಚಿಕ್ಕಬಳ್ಳಾಪುರ ಜನ ಏನು ಇವತ್ತು ಕಷ್ಟಜೀವಿಗಳಿದ್ದೀವಿ, ಇದನ್ನು ನಾವು ಒಂದು ಉತ್ತಮ ಮಟ್ಟಕ್ಕೆ ಇಡೀ ರಾಜ್ಯಕ್ಕೆ ತರಕಾರಿ, ಹಾಲು, ರೇಷ್ಮೆಯನ್ನು ಸರಬರಾಜು ಮಾಡ್ತಕ್ಕಂಥ ಜಿಲ್ಲೆ ಅಂತ ಹೇಳ್ತೀನಿ. ನಮ್ಮ ಗ್ರಾಮ ಪಂಚಾಯತಿ ಮಟ್ಟಕ್ಕೆ ಬಂದಾಗ ಮಳಮಾಚನಹಳ್ಳಿ ಗ್ರಾಮ ಪಂಚಾಯತಿ ಇಡೀ ಕೋಲಾರ ಚಿಕ್ಕಬಳ್ಳಾಪುರ ಎರಡು ಜಿಲ್ಲೆಗೆ ಅತಿ ಹೆಚ್ಚು ಹಾಲು ಸರಬರಾಜು ಮಾಡ್ತಕ್ಕಂಥ ಯಾವುದಾದ್ರೂ ಗ್ರಾಮ ಇದ್ದರೆ ಇದು ಮಳಮಾಚನಹಳ್ಳಿ ಗ್ರಾಮ. ಮೂರು ಸಾವಿರದ ಎಂಟುನೂರು ಲೀಟ್ರು ಒಂದು ದಿನಕ್ಕೆ ಹಾಲನ್ನು ಇದು ಮಳಮಾಚನಹಳ್ಳಿ ಗ್ರಾಮ ಒಂದೇ ಗ್ರಾಮ ಸರಬರಾಜು ಮಾಡ್ತದೆ. ಹಾಗೂ ಅತಿ ಹೆಚ್ಚು ರೇಷ್ಮೆ ಇಡೀ ಎರಡು ಡಿಸ್ಟಿಕ್ಕಲ್ಲಾಗಿರ್ಬೋದು, ಇಡೀ ರಾಜ್ಯದಲ್ಲಿ ಅತಿ ಹೆಚ್ಚು ರೇಷ್ಮೆ ಉತ್ಪಾದನೆ ಮಾಡ್ತಕ್ಕಂಥ ಗ್ರಾಮ ಮಳಮಾಚನಹಳ್ಳಿ ಗ್ರಾಮ. ರೇಷ್ಮೆಗೆ ಹೈನುಗಾರಿಕೆಗೆ ಬಹಳ ಅವಿನಾಭಾವ ಸಂಬಂಧ. ಯಾಕಂದರೆ ರೇಷ್ಮೆ ಹುಳು ಮೇಯಿಸ್ತಕ್ಕಂಥ ಎಲ್ಲ ರೈತರು ಹೈನುಗಾರಿಕೆ ಮಾಡ್ತಾರೆ. ಇದರಿಂದ ಇದನ್ನು ಬಳಸ್ಕೊಂಡು ನಮ್ಮ ರೈತರು ಇವತ್ತು ಬಹಳ ಉತ್ತಮ ಮಟ್ಟದಲ್ಲಿ ಬೆಳೆದಿದ್ದಾರೆ. ನಿಮ್ಮಲ್ಲಿ ಇರ್ತಕ್ಕಂಥ ಬಹಳ ಉತ್ತಮ ಏನೇನಿದೆ ಅದನ್ನು ನಮಗೆ ತಿಳಿಸ್ಕೊಟ್ಟು, ನಮ್ಮಲ್ಲಿರ್ತಕ್ಕಂಥ ಏನೇನಿದೆ ನೀವು ತಿಳ್ಕೊಂಡು ಪರಸ್ಪರ ಗ್ರಾಮ ಮಟ್ಟದಲ್ಲಿ ಗ್ರಾಮ ಅಭಿವೃದ್ಧಿಗೆ ಸಹಕಾರಿ ಆಗಬೇಕು. ಈ ಒಂದು ಗ್ರಾಮಕ್ಕೆ ಆಗಮಿಸಿದಂಥ ತಮ್ಮೆಲ್ಲರಿಗೂ
ಅಧ್ಯಯನಕ್ಕೆ ಬಂದಂತಹ ಎಲ್ಲರಿಗೂ ಮಳಮಾಚನಹಳ್ಳಿ ಗ್ರಾಮ ಪಂಚಾಯಿತಿ ವತಿಯಿಂದ ಶಲ್ಯ ಹಾರ ಹಾಕಿ ಉಡುಗೊರೆ ನೀಡಿ ಸನ್ಮಾನಿಸಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಜಯಲಕ್ಷ್ಮಿ ಮುನಿರಾಜು, ಉಪಾಧ್ಯಕ್ಷೆ ನಾಗವೇಣಿ, ಸದಸ್ಯರಾದ ನಟರಾಜ್, ಶ್ಯಾಮಲಮ್ಮ, ಮಂಜುಳಾ, ಕಾರ್ಯದರ್ಶಿ ತಿಮ್ಮೇಗೌಡ, ಬಿಲ್ ಕಲೆಕ್ಟರ್ ಸುರೇಶ್, ಮುಖಂಡರಾದ ಮುನಿರಾಜು ಸೇರಿದಂತೆ ಇನ್ನು ಮುಂತಾದವರು ಭಾಗವಹಿಸಿದ್ರು. ವರದಿ ಮಳಮಾಚನಹಳ್ಳಿ ಗೋವರ್ಧನ್ ಶಿಡ್ಲಘಟ್ಟ.
ಅಧ್ಯಕ್ಷರು, ಉಪಾಧ್ಯಕ್ಷರು.
ಎಲ್ಲರಿಗೂ ನಮಸ್ಕಾರಗಳನ್ನು ತಿಳಿಸುತ್ತಾ, ಜಿಲ್ಲಾ ಪಂಚಾಯತ್ ಚಿಕ್ ಚಿಕ್ಕಬಳ್ಳಾಪುರ ಚಿಕ್ಕಬಳ್ಳಾಪುರ ತಾಲೂಕ್ ಪಂಚಾಯತ್ ಶಿಡ್ಲಘಟ್ಟ ಹಾಗೂ ಗ್ರಾಮ ಪಂಚಾಯತ್ ಮಾಳಮಾಚನಹಳ್ಳಿಯಲ್ಲಿ ನಮ್ಮ ಒಂದು ಸ ಕಲಿ ಕಲಿಕಾ ಇದೆ ಸರ್, ಪರ ಪರಸ್ಪರ ಕಲಿಕಾ ಒಂದು ಕಾರ್ಯಕ್ರಮಕ್ಕೆ ನಾವು ಇಲ್ಲಿ ಗದಗ ಜಿಲ್ಲೆಯಿಂದ ಏಳು ತಾಲೂಕಿನಿಂದ ನಮ್ಮ ಅಧ್ಯಕ್ಷರಿರ್ಬೋದು, ಉಪಾಧ್ಯಕ್ಷರಿರ್ಬೋದು, ಸೆಕ್ರೆಟರಿ ಇರ್ಬೋದು, ಪಿ ಡಿ ಅವರೆಲ್ಲರೂ ಇಲ್ಲಿ ಆಗಮಿಸಿದ್ದು, ಅದನ್ನು ನಮ್ಮನ್ನು ಎಲ್ಲರನ್ನೂ ಭವ್ಯವಾಗಿ ಸ್ವಾಗತ ಮಾಡಿ ತಮ್ಮ ಒಂದು ಏನು ಅಭಿವೃದ್ಧಿ ಕಾರ್ಯಗಳನ್ನು ಸವಿಸ್ತಾರವಾಗಿ ನಮಗೆ ತಿಳಿಯುವ ಹಾಗೆ ಅದನ್ನು ತಿಳಿಸಿ ನಮಗೆ ಇಲ್ಲಿ ಕರೆಸಿ ಒಂದು ಸವಿ ನೆನಪಿನ ಕಾಣಿಕೆಯನ್ನು ಕೊಟ್ಟಿದ್ದಕ್ಕಾಗಿ ಕಾಣಿಕೆಯನ್ನು ಕೊಟ್ಟಿದ್ದಕ್ಕಾಗಿ ನಮ್ಮ ಪಿ ಡಿ ಒ ಮೇಡಮ್ ಇರ್ಬೋದು, ಅಧ್ಯಕ್ಷರಿರ್ಬೋದು, ಉಪಾಧ್ಯಕ್ಷರಿರ್ಬೋದು, ಸರ್ವ ಸದಸ್ಯರು ಹಾಗೂ ಊರಿನ ಎಲ್ಲ ಗುರು ಹಿರಿಯರಿಗೂ, ನಮ್ಮ ಗದಗ ಜಿಲ್ಲಾ ಪಂಚಾಯತಿ ಸಿ ಒ ಇರ್ಬೋದು, ಡಿ ಎಸ್ ಇರ್ಬೋದು, ಎಲ್ಲ ತಾಲೂ ಗ್ರಾಮ ಪಂಚಾಯತಿಯ ಸದಸ್ಯರು ಅವರ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸುತ್ತೇನೆ.
ಸರ್, ತಮ್ಮ ಪರಿಚಯ?
ನನ್ನ ಹೆಸರು ನಿಂಗಪ್ಪ ಪ್ಯಾಟಿ ಅಂತ, ಗದಗ ಜಿಲ್ಲಾ ಲಕ್ಷ್ಮೇಶ್ವರ ತಾಲೂಕು ಆಡಗಟ್ಟಿಗೆ ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷರು ಹಾಗೂ ಹಾಲಿ ಸದಸ್ಯರು.
ಸರ್, ಅಲ್ಲಿನ ಅಭಿವೃದ್ಧಿಗೂ ಇಲ್ಲಿನ ಅಭಿವೃದ್ಧಿಗೆ ಏನು ವ್ಯತ್ಯಾಸ ಇದೆ ಸರ್?
ಸರ್, ಇದೆ, ವ್ಯತ್ಯಾಸ ಇದೆ, ಚೆನ್ನಾಗಿದೆ. ಎನ್ ಆರ್ ಎಲ್ ಎಮ್ ಇರ್ಬೋದು, ನಾವು ಇನ್ನೂ ಸ್ವಲ್ಪ ಇದರಿಂದ ಕಲಿಯೋದಿದೆ, ನಮಗೊಂದು ಸ್ವಲ್ಪ ಡಿಫ್ರೆನ್ಸ್ ಅನಿಸಿದೆ. ನಾವು ಮಾಡಿದ್ದೇವೆ ಆಲ್ಮೋಸ್ಟ್ ಅಲ್ಲಿ ನಾವು ಎಲ್ಲ ಅಭಿವೃದ್ಧಿ ಕಾರ್ಯಗಳು, ನಾವು ಹೊಸ ಪಂಚಾಯತಿ ಕಟ್ಟಡವನ್ನು ಕಟ್ಟಿದ್ದು ನಮ್ಮ ಅವಧಿಯಲ್ಲಿ ಐದು ವರ್ಷದಲ್ಲಿ ಹೊಸ ಕ ಪಂಚಾಯತಿ ಕಟ್ಟಡವನ್ನು ಕಟ್ಟಿ ಈ ಹೋದ ಎರಡು ತಿಂಗಳಲ್ಲಿ, ಇದು ಎರಡನೇ ಎರಡನೇ ತಿಂಗಳಲ್ಲಿ ಎರಡನೇ ತಿಂಗಳಲ್ಲಿ ಫೆಬ್ರವರಿ ತಿಂಗಳಲ್ಲಿ ನಾವು ಉದ್ಘಾಟನೆಯನ್ನು ಮಾಡಿದ್ದೇವೆ. ಹೊಸ ಪಂಚಾಯತಿ ಕಟ್ಟಡ ಇರ್ಬೋದು, ಎರಡು ಅಂಗನವಾಡಿ ಕೇಂದ್ರ ಇರ್ಬೋದು, ಒಂದು ಲೈಬ್ರರಿ ಇರ್ಬೋದು, ಎಸ್ ಡಬ್ಲ್ಯೂ ಎಮ್ ಘಟಕ ಇರ್ಬೋದು, ಸ್ಕೂಲಲ್ಲಿ ಅಡುಗೆ ಕೋಣೆ, ಊಟಿನ ಹಾಲು, ಭೋಜನಾಲಯ, ಆಲ್ಮೋಸ್ಟ್ ಅಲ್ಲಿ ನಾವು ಎಲ್ಲ ಡೆವಲಪ್ಮೆಂಟ್ ಮಾಡಿದ್ವಿ. ಎನ್ ಆರ್ ಎಲ್ ಎಮ್ ಒಂದು ಸೆಟ್ ನೋಡಿ ನಮ್ಗೆ ಭಾಳ ಖುಷಿ ಅನಿಸ್ತು ಮೇಡಮ್. ಅದೇ ಥರನಾಗಿ ನಾವು ಅದೊಂದೇನೋ ನಮಗೊಂದು ಅದು ಮಾಡ್ಬೇಕಂತ ಪ್ಲಾನ್ ಅನಿಸ್ತು. ಇನ್ನು ಆನೂರು ಪಂಚಾಯತಿಯಲ್ಲೇ ಒಂದು ನಾವು ಅಂಗನವಾಡಿ ಕೇಂದ್ರ ನೋಡಿದ್ವಿ, ಅದು ಭಾಳ ಡಿಫ್ರೆನ್ಸ್ ಅನಿಸ್ತು.
ಹೌದು, ಡಿಫ್ರೆಂಟಾಗಿ ಮಾಡಿದ್ದಾರೆ.
ಆದರೆ ಇಲ್ಲಿ ನಮಗೆ ಭಾಳ ಒಂದು ವಿಶೇಷ ಏನು ಅನಿಸ್ತಂದ್ರೆ, ನಮ್ಮನ್ನು ಕರೆದು ಅತಿ ಆತ್ಮೀಯವಾಗಿ ಒಂದು ಏನು ಇಲ್ಲಿ ಅಭಿನಂದನೆ, ಇದು ನಮಗೊಂದು ಗೌರವ ಕಾಣಿಕೆ ನೀಡಿದ್ರಲ್ಲ, ಅವ್ರಿಗೆ ತುಂಬ.
ಇರೋದು ಸರ್ ಇದು
ಅವರೇ.
ಡಿಸೆಂಬರ್ ನರೇಗಾ ಮತ್ತು ತಾಲೂಕ್ ಪಂಚಾಯತಿ ತಾಲೂಕ್ ಪಂಚಾಯತ್ ಎರಡು. ಅನ್ಟೈಡ್ ಗ್ರಾಂಟ್ ಎರಡರಲ್ಲಿ ಟೆನ್ ಲ್ಯಾಕ್ ಬಿಲ್ಡಿಂಗ್ ಇದೆ. ಹಾಂ ಹಾಂ ಹಾಕೊಂಡು ಹೋಗ್ಬೋದು.
ಈ ದಿನ ನಮ್ಮ ಮಳಮಾಚನಹಳ್ಳಿ ಗ್ರಾಮ ಪಂಚಾಯತಿಗೆ ಗದಗ ಜಿಲ್ಲೆಯ ಏಳು ತಾಲೂಕಿನ ಗ್ರಾಮ ಪಂಚಾಯತಿಯ ಅಧ್ಯಕ್ಷರು, ಉಪಾಧ್ಯಕ್ಷರು, ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು, ಕಾರ್ಯದರ್ಶಿ, ಸ್ಥಾಯಿ ಸಮಿತಿ ಅಧ್ಯಕ್ಷರು ಇವರು ಪರಸ್ಪರ ಕಲಿಕಾ ಭೇಟಿಯ ಅಂಗವಾಗಿ ಈ ದಿನ ಭೇಟಿ ನೀಡಿರ್ತಾರೆ. ಈ ಭೇಟಿ ಸಮಯದಲ್ಲಿ ನಮ್ಮ ಚಿಕ್ಕದಾಸರಹಳ್ಳಿ ಗ್ರಾ ಗ್ರಾಮದ ಕೂಸಿನ ಮನೆ ಮತ್ತು ನಮ್ಮ ಮಳಮಾಚನಹಳ್ಳಿ ಗ್ರಾಮ ಪಂಚಾಯಿತಿಯ ಮಾದರಿ ಅಂಗನವಾಡಿ ಕೇಂದ್ರ, ಎನ್ ಆರ್ ಎಲ್ ಎಂ ಕಟ್ಟಡ, ಗ್ರಾಮ ಪಂಚಾಯತಿ ಕಟ್ಟಡ ಹಾಗೆ ನಮ್ಮ ಲೈಬ್ರರಿಯನ್ನು ಅವರು ಭೇಟಿ ಮಾಡಿ ತಮ್ಮ ಒಂದು ಮೆಚ್ಚುಗೆಯನ್ನು ವ್ಯಕ್ತಪಡಿಸಿರ್ತಾರೆ. ಈ ಒಂದು ಕಲಿಕಾ ಭೇಟಿಯ ಒಂದು ಉದ್ದೇಶ ಏನು ಅಂದರೆ, ಹಿಂದಿನ ಸಾಲಿನಲ್ಲಿ ಗಾಂಧಿ ಗ್ರಾಮ ಪುರಸ್ಕಾರವನ್ನು ಪಡೆದಂತಹ ಗ್ರಾಮ ಪಂಚಾಯಿತಿಯವರು ಪ್ರ ಈ ಜಿಲ್ಲೆಯಿಂದ ಗದಗ ಜಿಲ್ಲೆಗೆ ಮತ್ತು ಗದಗ ಜಿಲ್ಲೆಯಿಂದ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಆಯ್ದ ಗ್ರಾಮ ಪಂಚಾಯಿತಿಯನ್ನು ಭೇಟಿ ನೀಡಬೇಕು ಅಂತೇಳಿ ಸರ್ಕಾರದ ಆದೇಶ ಆಗಿರುತ್ತೆ. ಆ ಆದೇಶದ ಪ್ರಕಾರ ಈ ದಿನ ಗ್ರಾಮ ಪಂಚಾಯಿತಿಗೆ ಭೇಟಿ ನೀಡಿ ಒಂದು ಕಲಿಕೆಯ ಒಂದು ಕಲಿಕೆಯ ಒಂದು ಮಾಡಿಕೊಂಡ್ವಿ. ಮತ್ತು ಇಲ್ಲಿ ಕೆಳಗಡೆ ವಿಶೇಷ ಚೇತನ ಶೌಚಾಲಯವನ್ನು ಮಾಡಿದ್ವಿ. ಮತ್ತು ಎಲ್ಲ ಗ್ರಾಮ ನಮ್ಮ ಪಂಚಾಯತ್ ಲಿಮಿಟಲ್ಲಿ ಎಲ್ಲ ಶಾಲೆಗಳಲ್ಲೂ ವಿಶೇಷ ಚೇತನ ಸ್ನೇಹಿ ಶೌಚಾಲಯಗಳು ಮಾಡಿಕೊಟ್ಟಿದ್ದೀವಿ. ಈ ವರ್ಷದ್ದು ನಾವು ಇಲ್ಲೇ ಚಿಕ್ಕದಾಸರಹಳ್ಳಿ ಅಂತ ನಾವು ದೇವಸ್ಥಾನ ಹೋಗಿದ್ವಲ್ಲ, ಅಲ್ಲಿ ರ್ಯಾಂಪು ರ್ಯಾಂಪ್ಗೆ ಒಂದು ಪ್ರೊವೈಡ್ ಮಾಡ್ಕೊಂಡಿದ್ದೀವಿ. ಮತ್ತು ಅಂಗನವಾಡಿಯಲ್ಲಿ ಒಂದು ವಿಶೇಷ ಚೇತನ ಶೌಚಾಲಯ ಅಂತ ಎಲ್ಲ ಕಡೆಗೂ ಶೌಚಾಲಯಕ್ಕೆ ಮತ್ತು ರ್ಯಾಂಪ್ ವ್ಯವಸ್ಥೆ ಮಾಡಿ
ಸೆಕೆಂಡ್ ಟೈಮ್ ಅದು
ಸೆಕೆಂಡ್ ಸೆಕೆಂಡ್ ಟೈಮ್ ಹಾಂ ಅದೇ ಈ ವರ್ಷ ಈ ವರ್ಷ ಅಪ್ಡೇಟ್ ಮಾಡಿ. ಹಾಂ ಮೇಡಮ್, ಕನ್ವರ್ಜೆನ್ಸ್ ಚೆನ್ನಾಗಾಗಿದೆ. ನಮ್ಮ ಮೆಂಬರ್ಸ್ ಎಲ್ಲ ತುಂಬ ಚೆನ್ನಾಗಿ ಸಹಕಾರ ಮಾಡ್ಕೊಂಡು ತುಂಬ ಡೆವಲಪ್ಮೆಂಟ್ ವರ್ಕ್ಸು ಮಾಡಿಸಿದ್ರು. ಅಂಗನವಾಡಿ ಬಿಲ್ಡಿಂಗ್ ಇನ್ನು ಬೇರೆ ಬೇರೆ ವಿಲೇಜಲ್ಲೆಲ್ಲ ಅಂಗನವಾಡಿ ಬಿಲ್ಡಿಂಗ್ಸ್ ಎಲ್ಲ ಕನ್ವರ್ಜೆನ್ಸಲ್ಲೇ ಮಾಡಿದ್ದೀವಿ. ನಮ್ಮ ಎಸ್ ಡಬ್ಲ್ಯೂ ಎಂ ಘಟಕನೂ ನರೇಗಾದಲ್ಲೇ ಕನ್ವರ್ಜೆನ್ಸ್ ಮಾಡ್ಕೊಂಡು ಮಾಡಿದ್ವಿ. ಆಮೇಲೆ ಈ ಗ್ರಾ ಈ ಗ್ರಾಮ ಪಂಚಾಯತಿದು ಒಂದು ವಿಶೇಷ ಏನು ಅಂದರೆ, ಸರ್ಕಾರಿ ಜಮೀನು ನೂರು ಎಕರೆ ಗೋಡಂಬಿ ತೋ ತೋಟ ಇದೆ. ಇಲ್ಲಿಂದ ಒಂದು ನಮಗೆ ಒಂದು ಮೂರು ಮೂರುವರೆ ಕಿಲೋಮೀಟರ್ ಆಗುತ್ತೆ. ನೂರು ಎಕರೆ ಗೋಡಂಬಿ ತೋಟ ಇದೆ. ಪ್ರತಿ ವರ್ಷ ಅದ್ರ ಫಸಲನ್ನು ಹರಾಜು ಮಾಡ್ತೀವಿ. ಅಪ್ರಾಕ್ಸಿಮೇಟ್ ನಮಗೆ ಒಂದು ಟೆನ್ ಟು ಟ್ವೆಲ್ ಲ್ಯಾಕ್ವರೆಗೂ ಪರ್ ಇಯರು ವರ್ಗ ಒಂದಕ್ಕೆ ಸ್ವಂತ ಸಂಪನ್ಮೂಲ ಇದೆ. ಹಾಗೆ ಈಗ ಬೇರೆ ವಿಲೇಜ್ಗಳಲ್ಲೆಲ್ಲ ನಾವು ಚರಂಡಿ ನೀರಂದ್ರೆ ಸರಾಗವಾಗಿ ಹರಿದು ಹೋಗೋಕೆ ಬಿಟ್ಬಿಡ್ತೀವಿ. ಬಟ್ ಈ ವಿಲೇಜಲ್ಲಿ ತುಂಬ ಏನಂತಾರೆ, ರೇಷ್ಮೆ ಜೊತೆಗೆ ಹೈನುಗಾರಿಕೆ. ಒಬ್ಬೊಬ್ಬರ ಮನೇಲಿ ಏನಿಲ್ಲ ಅಂದ್ರೂ ಐದು ಆರು ಹಸುಗಳಂತೂ ಇದ್ದೇ ಇರುತ್ತೆ. ಆ ನೀರೆಲ್ಲ ಏನು ನಮಗೆ ಚರಂಡಿಲಿ ವೇಸ್ಟ್ ಆಗಿ ಹೋಗ್ತವೆ, ಆ ನೀರನ್ನ ನಾವು ಒಂದ್ ಕಡೆ ಅಂದ್ರೆ ಒಂದೇ ಕಡೆನೇ ಅದು ಕೆರೆಗೆ ಹರಿದೋಗುತ್ತೆ. ಅಲ್ಲಿ ಯಾರ್ದು ತೋಟ ಇದೆ, ಒಂದು ಮೂರ್ನಾಲ್ಕು ಜನ ರೈತರ ತೋಟ ಇದೆ, ಅವರೇ ಪ್ರತಿ ಎರಡು ವರ್ಷ ಅಂದ್ರೆ ಆಲ್ಟರ್ನೇಟ್ ಇಯರ್ಗೆ ನಾವು ಅದನ್ನ ಹರಾಜು ಮಾಡ್ತೀವಿ. ಆ ನೀರನ್ನ, ಚರಂಡಿ ನೀರನ್ನ ಹರಾಜು ಮಾಡ್ತೀವಿ. ಈ ವರ್ಷ ಮಾಡಬೇಕು. ಲಾಸ್ಟ್ ಇಯರ್ ಇಲ್ಲ ಬಿಫೋರ್ ಲಾಸ್ಟ್ ಇಯರ್ ನಾವು ಹರಾಜು ಮಾಡಿದಾಗ ಒಂದ್ ಲಕ್ಷ ಒಂದ್ ಸಾವಿರಕ್ಕೆ ಹರಾಜು ಹೋಗಿತ್ತು ಅದು ಚರಂಡಿ ನೀರು.
ಆ, ಈ ರೀತಿ. ಆಮೇಲೆ ಇವಾಗ ಏನು ನಾವು ಗೋಡಂಬಿ ತೋಪು ಅಂತ ಹೇಳಿದ್ವಿ, ಅದು ಆ, ನರೇಗಾ ಬರೋದಕ್ಕಿಂತ ಮುಂಚೆ ನೀಲಗಿರಿ ತೋಪು, ನೀಲಗಿರಿ ಇತ್ತು. ಆ ನೀಲಗಿರಿ ನಾವು ನಾಲ್ಕು ವರ್ಷಕ್ಕೊಂದ್ಸಲ ಅಥವಾ ಐದು ವರ್ಷಕ್ಕೊಂದ್ಸಲ ಕಟಾವು ಮಾಡಬೇಕಾದ್ರೆ ಅರಣ್ಯ ಕರ ಅಂತೇಳಿ ಅವ್ರಿಗೆ ಸರ್ಕಾರಕ್ಕೆ ಶೇಕಡ ಮೂವತ್ತ್ಮೂರು ಪರ್ಸೆಂಟನ್ನು ನಾವು ವಾಪಸ್ ಕಟ್ಟಬೇಕಾಗಿತ್ತು. ಬೆಂಕಿ ಬೀಳೋವಂಥ ಒಂದು ಚಾನ್ಸಸ್ ಜಾಸ್ತಿ ಇರ್ತಾ ಇತ್ತು. ಕಾವಲುಗಾರರಿಗೆ ಪೇಮೆಂಟ್ ಕೊಡೋದು ಇದರಲ್ಲೇ ಹೊಟ್ಟೋಗ್ತಾ ಇತ್ತು, ಅದರಿಂದ ಬರುವಂಥ ಆದಾಯ. ಬಟ್ ಈಗ ಅದು ನರೇಗಾದಲ್ಲೇನೆ ಗೋಡಂಬಿ ತೋಪನ ಗಿಡಗಳನ್ನ ನೆಟ್ಟಿರುವಂಥದ್ದು. ಅದನ್ನ ನಿರ್ವಹಣೆನೂ ಸಹ ನಾಲ್ಕರಿಂದ ಐದು ವರ್ಷಕ್ಕೆ ಮುಂಚೆ, ಈಗ ನಿರ್ವಹಣೆ ಇಲ್ಲ. ನಿರ್ವಹಣೆ ಇದ್ದಾಗ ಅಲ್ಲಿ ಬದುಗಳು, ಕಂದಕ ಬದುಗಳನ್ನ ಹಾಕೊಂಡು ಮತ್ತೆ ಅಲ್ಲೊಂದು ಕುಂಟೆ ಫಾರ್ಮೇಶನ್ ಮಾಡಿಕೊಂಡು ಅಲ್ಲಿ ತುಂಬಾ ಚೆನ್ನಾಗಿ ನಮ್ದು ಗೋಡಂಬಿ ತೋಪಿದೆ. ಅದರಲ್ಲಿ ಪ್ರತಿ ವರ್ಷನೂ ಒಂದು ಹತ್ತರಿಂದ ಹನ್ನೆರಡು.